Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನನಗಂತೂ ತ್ರೀ ಡೇಸ್ ಆಯಿತು ಹುಷಾರಿರಲಿಲ್ಲ, ಹಾಗಾಗಿ ಯಾವುದೇ ರೀತಿ ಬ್ಲಾಗ್ಸ್ ಮಾಡಿರಲಿಲ್ಲ. ಫುಲ್ ನೆಗಡಿ, ಕೆಮ್ಮು, ಶೀತ, ತಲೆನೋವು ಎಲ್ಲನೂ ಇದೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಕಡಿಮೆ ಆಗಿದೆ. ಬೆಂಗಳೂರಲ್ಲಿ ವೆದರ್ ಸರಿ ಇಲ್ಲ, ಫುಲ್ ಮಳೆ ಬರ್ತಾ ಇದೆ. ಹಾಗಾಗಿ ನಮ್ಮ ಮನೆಯವ್ರಿಗೆಲ್ಲರಿಗೂ ಹುಷಾರಿಲ್ಲ, ಮಕ್ಕಳಿಗೆ, ನಮ್ಮ ಹಸ್ಬೆಂಡ್ಗೆ, ನನಗೆ ಎಲ್ಲರಿಗೂ ಹಾಗೆ ಆಗಿದೆ. ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಗನ ಸ್ಕೂಲ್ ಇತ್ತು ಅಂತ ಬೇಗನೆ ಎದ್ದಿದ್ದೆ. ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅವನಿಗೆ ಬಾಕ್ಸಿಗೆ ಇಡ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇಡ್ಲಿ ಹಾಗೆ ಕಡಲೆಕಾಳು ಚಟ್ನಿ ಮಾಡೋಣ ಅಂದ್ಕೊಂಡಿದ್ದೀನಿ. ರಾತ್ರಿಗೆ ಇಡ್ಲಿಗೆ ನೆನೆ ಹಾಕಿದ್ದೆ, ಹಾಗೆ ಸ್ವಲ್ಪ ವಡೆ ಮಾಡಿದ್ದೆ. ಈಗ ಬೆಳಗ್ಗೆಗೂ ಸ್ವಲ್ಪ ವಡೆ ಉಳಿಸಿದ್ದೀನಿ. ಇವ್ನ ಬಾಕ್ಸಿಗೆ ಏನು ವಡೆ ಕಳಿಸಲ್ಲ, ಯಾಕಂದರೆ ಎಣ್ಣೆ ಐಟಮ್ಸು, ಮೊದಲೇ ಹುಷಾರಿಲ್ಲ, ನೆಗಡಿ ಕೆಮ್ಮು ಇದೆ. ನನ್ನ ಚಿಕ್ಕ ಮಗನಿಗೆ ವಡೆ ಅಂದರೆ ಇಷ್ಟ, ಹಾಗಾಗಿ ಅವನಿಗೋಸ್ಕರ ಸ್ವಲ್ಪ ಉಳಿಸಿದ್ದೀನಿ. ಈಗ ಇವನ್ನ ಬಾಕ್ಸಿಗೆ ಹಾಕಿ ಕಳಿಸ್ಬಿಟ್ಟು ಬಂದಮೇಲೆ ಅವನಿಗೆ ಮಾಡಿಕೊಡ್ಬೇಕು. ಮನೇಲಿ ಆರೆಂಜ್ ಇತ್ತು ಒಂದು, ಅದೇ ಬೇಕು ಅಂತ ಹಠ ಮಾಡ್ದ. ಸೊ ಒಂದೇ ಇತ್ತಲ್ವ ಅಂತ ಕಳಿಸ್ದೆ, ಇಲ್ಲಾಂದರೆ ಆ್ಯಪಲ್ಲು ದಾಳಿಂಬೆ ಹಾಕೋಣ ಅಂದ್ಕೊಂಡೆ. ಒಂದೆರಡು ಇಡ್ಲಿ ಹಾಕಿದ್ದೀನಿ. ಅಷ್ಟೊಂದು ಜಾಸ್ತಿ ತಿಂದು ಬರಲ್ಲ ನಮ್ಮದು ಇಶು, ನಾನು ತಿನ್ನಿಸ್ಬೇಕು ಇಲ್ಲಿ. ಅಲ್ಲಿ ಸ್ಕೂಲಲ್ಲಿ ಅವನೇ ತಿನ್ಬೇಕಲ್ವ, ಒಂದು ಅಥವಾ ಎರಡು ಅಷ್ಟೇ ತಿಂದ್ಕೊಂಡು ಬರ್ತಾನೆ. ಬಾಕ್ಸಿಗೆಲ್ಲ ರೆಡಿ ಮಾಡಿ ದಿಶುನ್ ರೆಡಿ ಮಾಡೋ ಅಷ್ಟೊತ್ತಿಗೆ ಇವನು ಎದ್ಬಿಟ್ಟ, ಅಳ್ತಾ ಇದ್ದ. ಅವ್ರ ಪಪ್ಪ ಬೇರೆ ಬೆಳಿಗ್ಗೆನೇ ಎದ್ದು ಎಲ್ಲೋ ಕೆಲಸ ಇದೆ ಅಂತ ಹೋದರು. ಹಾಗಾಗಿ ಇಬ್ಬರು ಮಕ್ಕಳನ್ನ ಕರ್ಕೊಂಬಂದೆ. ಬರೋ ಅಷ್ಟೊತ್ತಿಗೆ ಬಸ್ ಬಂದು ನಿಂತು, ಅವನ್ನ ಡ್ರಾಪ್ ಮಾಡಿಬಿಟ್ಟು ಹೋಗಬೇಕು. ದಿಶು ಅವ್ರ ಪಪ್ಪ ಮನೇಲೇ ಇದ್ದರೆ ಚಿಂಟುನ ಮನೇಲೇ ಬಿಟ್ಟು ಬಂದಿರ್ತೀನಿ. ಇವತ್ತು ಮನೇಲಿ ಯಾರೂ ಇರಲಿಲ್ಲ, ಹಾಗಾಗಿ ಅವನು ಎತ್ಕೊಂಡು ಬಂದೆ. ಸ್ಕೂಲ್ಗೆ ಡ್ರಾಪ್ ಮಾಡಿ ಬರೋಷ್ಟೊತ್ತಿಗೆ ಜಿಡಿ ಮಳೆ ಬರ್ತಾಯಿತ್ತು, ಹಾಗಾಗಿ ಕೆಳಗಡೆ ಏನೂ ರಂಗೋಲಿ ಹಾಕಲಿಲ್ಲ, ಹಾಗೆ ಬಂದ್ಬಿಟ್ಟೆ. ಬರೋಷ್ಟೊತ್ತಿಗೆ ಹೊಟ್ಟೆ ಹಸಿವು ಅಂತ ಇದ್ದ. ಎರಡು ಹಾಕಿದ್ದೆ ಒಂದು ಮನೇನ ಇಡ್ಲಿ. ಸೊ ಅವನಿಗೂ ಮತ್ತೆ ತಿನ್ನಿಸ್ಕೊಂಡು ನಾನು ತಿಂತಾಯಿದ್ದೀನಿ ಅಷ್ಟೇ. ನನಗಂತೂ ಇಡ್ಲಿ ಇಷ್ಟ ಆಗಲ್ಲ, ಮಕ್ಳಿಗೆ ಇಷ್ಟ ಅಂತ ಮಾಡ್ತೀನಿ. ಸೊ ಈ ಬಿಸಿದೆ ತಿಂದರೆ ಒಂದು ಎರಡು ತಿಂತೀನಿ ಅಷ್ಟೇ, ಅದಕ್ಕೆ ಅವನ ಜೊತೆನೇ ತಿನ್ಕೊಂಡೆ. ಈಗ ನಮ್ಮ ಹಸ್ಬೆಂಡು ಬೆಳಗ್ಗೆ ಆರು ಗಂಟೆಗೆ ಎಲ್ಲ ಎದ್ದೋಗಿದ್ರು. ಇವಾಗ ಬಂದರು, ವಡೆ ಹಾಕ್ಕೊಡು ಅಂದರು, ಅವ್ರಿಗೆ ವಡೆ ಹಾಕ್ಕೊಡ್ತಾಯಿದ್ದೀನಿ. ಹಾಗೆ ಇಡ್ಲಿ ಅಲ್ಲೇ ತಿನ್ಕೊಂಬಂದ್ರಂತೆ, ವಡೆ ಚೆನ್ನಾಗಿತ್ತು ರಾತ್ರಿ, ಹಾಗಾಗಿ ವಡೆ ತಿನ್ನಬೇಕು ಅಂತ ಮೇಲೆ ಬಂದರು. ಅವ್ರಿಗೊಂದು ಎರಡು ವಡೆ ಹಾಕ್ಕೊಟ್ಬಿಟ್ಟು ನಾನು ಇನ್ನೂ ಮನೆಗೆಲ್ಲ ಕ್ಲೀನ್ ಮಾಡಬೇಕು. ತ್ರೀ ಡೇಸಿಂದ ಏನೂ ಮಾಡಿಲ್ಲ, ಸುಮ್ಮನೆ ಊಟ ಮಾಡೋದು ಮಲ್ಗೋದು ಮಾಡಿದ್ದೀನಿ ಅಷ್ಟೇ. ಟೈಮ್ ಹೆಂಗೆ ಹೋಗುತ್ತಂತಲೇ ಗೊತ್ತಾಗಲ್ಲ. ಎಲ್ಲ ಮಾಡಿ ನಾನು ಕುತ್ಕೊಳ್ಳೋ ಅಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗಿರುತ್ತೆ. ಇನ್ನೇನು ಸ್ವಲ್ಪ ವೀಡಿಯೋ ಎಡಿಟಿಂಗು ಅದು ಇದು ಮಾಡೋ ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗೇ ಬಿಡುತ್ತೆ. Dishu pickup time bus message ಬಂದುಬಿಡುತ್ತೆ. ಸೊ ಹೋಗಿ ಕರ್ಕೊಂಡು ಬಂದೆ. ಕರ್ಕೊಂಬರುವಾಗ ಹಾಲು ತರಬೇಕು ಅಂತ ಅಂಗಡಿಗೆ ಹೋದೆ. ಮೂವತ್ತು ರೂಪಾಯಿ ಹಾಲು ತರೋಕ್ಕೋಗಿ ಇವರಿಗೆ ನೂರು ರೂಪಾಯಿ ತಿಂಡಿ ಕೊಡ್ಸಂಗಾಯಿತು. ಒಂದು ಬಸ್ಸು ಡ್ರಾಪ್ ಮಾಡಿ ಪಿಕಪ್ ಮಾಡೋಲ್ಲಿ ಒಂದು ಬೇಕ್ರಿ ಇದೆ, ಅಲ್ಲಿಗೆ ಹೋದರೆ ಸಾಕು ನೂರು ರೂಪಾಯಿ ಬಿಡಿಸ್ತಾರೆ ನನ್ನ ಮಕ್ಕಳು. ಐಸ್ ಕ್ರೀಮು ಜ್ಯೂಸು ಕೊಡಿಸ್ಬೇಡ ಅಂತ ನಮ್ಮ ಹಸ್ಬೆಂಡ್ಗೆ ಬೈತೀನಿ, ಇವತ್ತು ನಾನೇ ಕೊಡಿಸ್ದೆ. ಬಟ್ ಕೇಳಲ್ಲ ಅವ್ರು ಎಷ್ಟು ಹೇಳಿದ್ರು. ಐಸ್ ಕ್ರೀಮ್ ಬೇಕು ಅಂತ ಅಳ್ತಾಯಿದ್ರು, ಐಸ್ ಕ್ರೀಮ್ ಇರಲಿಲ್ಲ, ಅದಕ್ಕೆ ಎರಡು ಥರ ಜ್ಯೂಸ್ ತೊಗೊಂಬಂದರು. ಅದನ್ನೇ ಈಗ ಐಸ್ ಮೇಕರಲ್ಲಿ ಐಸ್ ಕ್ರೀಮ್ ಮಾಡ್ತೀನಿ ಅಂತವ್ರೆ, ಒಂದೆರಡು ಮಾಡೋಕೆ ಹಾಕಬೇಕು.
ಒಂದೆರಡು ಐಸ್ ಕ್ರೀಮ್ ಮಾಡೋಕೆ ಹಾಕ್ತೀನಿ, ಉಳಿದಿದ್ದೆಲ್ಲ ಜ್ಯೂಸ್ ಕುಡಿತಾರೆ. ಇವತ್ತೆಲ್ಲ ಅಷ್ಟು ಮತ್ತೆ ಏನು ಕೊಡಿಸಲ್ಲ ಅವರಿಗೆ ನೆಗಡಿ ಬರೋ ಥರದ್ದು. ಬಟ್ ಹೇಳ್ತೀನಿ, ಆದರೂ ಕೇಳಲ್ಲ ಅವರು. ಬೇಕ್ರಿ ಮುಂದೆ ಹೋದರೆ ಅಲ್ಲಿ ಜಗಳ ಮಾಡ್ತಾರೆ, ಅಳ್ತಾರೆ ಅಂತ ಕೊಡಿಸ್ಬಿಡ್ತೀನಿ.
ನೀನು ಹಾಕು ಫಸ್ಟ್.
ಹ್ಞೂ
ನೀನು ಹಾಕು, ಇದು ಮಾಡು.
ಮ್ಯಾಂಗೋ ಹ್ಞೂ
ಇದು ಇಟ್ಟಿಗೆ.
ಇದು ಹಾಕ್ಲಾ? ಹಾಕ್ಲಾ ಚಿಂಟಮ್ಮ?
ಹ್ಞೂ, ಸ್ಟಾರ್ಟ್ ಮಾಡು.
ಮಾಡೋಣ. ಹ್ಞೂ ಈಗ ಮ್ಯಾಂಗೋ ನಮ್ಮ ಚಿಂಟು ಹಾಕುತ್ತೆ. ಅವ್ನು ಬಂದ ತಕ್ಷಣ ಎರಡು ಬಿಸಿ ಇಡ್ಲಿ ಹಾಕಿದ್ದೆ. ಅವ್ರಿಗೆ ಇಡ್ಲಿ ಅಂದರೆ ಇಷ್ಟ, ಹಾಗಾಗಿ ರೈಸ್ ಐಟಮ್ ತಿನ್ನೋದೇ ಇಲ್ಲ. ಐಸ್ ಕ್ರೀಮ್ ಎಲ್ಲ ಹಾಕಿಟ್ಟು ದಿಶುಗೆ ಬೆಳಿಗ್ಗೆ ಸ್ನಾನ ಬೇರೆ ಮಾಡಿಸಿರ್ಲಿಲ್ಲ, ಸ್ನಾನ ಎಲ್ಲ ಮಾಡಿಸ್ದೆ. ಅಷ್ಟೊತ್ತಿಗೆ ಇಡ್ಲಿ ಎಲ್ಲ ಆಗಿ ಅರಳಿತ್ತು. ಈಗ ಇಡ್ಲಿ ತಿನ್ನಿಸ್ತಾ ಇದ್ದೀನಿ. ಇಡ್ಲಿ ಸಾಂಬಾರು ಚಟ್ನಿ ತಿನ್ನಿಸ್ತಾ ಇದ್ದೀನಿ. ಚೇರ್ ಮೇಲೆ ಕುತ್ಕೊಂಡು ಫೋನ್ ತೊಗೊಂಡು ತಿಂತಾರೆ ಸ್ಟೈಲ್ ನೋಡು. ಫೋನ್ ಇಲ್ಲ ಅಂದರೆ ಊಟನೇ ಮಾಡಲ್ಲ. ಇದೊಂದು ಹ್ಯಾಬಿಟ್ಟು ಕಡಿಮೆ ಮಾಡಿಸ್ಬೇಕಂತೀನಿ, ಬಟ್ ಅವ್ರು ತಿನ್ನೋದೇ ಇಲ್ಲ. ಅದೊಂದು ಚಿಕ್ಕ ವಯಸ್ಸಿಂದ ರೂಢಿ ಮಾಡಿಬಿಟ್ಟಿದ್ದೀನಿ, ಅದೇ ಅಭ್ಯಾಸ ಆಗಿದೆ. ನಮ್ಮ ಹಸ್ಬೆಂಡ್ ಅಂತೂ ನನ್ನ ಬೈತಾ ಇರ್ತಾರೆ, ಫೋನ್ ಕೊಡಬೇಡ ಅವ್ರಿಗೆ ಜಾಸ್ತಿ ಅಂತ, ಬರೀ ಜಗಳಾಡ್ತಾರೆ ಅಂತ ಕೊಟ್ಬಿಡ್ತೀನಿ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಅಷ್ಟೇ, ಮಕ್ಕಳು ಫೋನಿಗೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಸ್ವಲ್ಪ
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ನನಗಂತೂ ತ್ರೀ ಡೇಸ್ ಆಯಿತು ಹುಷಾರಿಲ್ಲ, ಫುಲ್ಲು ನೆಗಡಿ, ತಲೆನೋವು, ಗಂಟ್ಲಂತೂ ಫುಲ್ ಗಂಟ್ಲು ಕಟ್ಕೊಂಡ್ಬಿಟ್ಟಿದೆ. ಅದಕ್ಕೆ ವೀಡಿಯೋಸೇ ಮಾಡಿರಲಿಲ್ಲ, ಯೂಟ್ಯೂಬ್ಗೆ ಹಾಕಿ ಇರಲಿಲ್ಲ. ಇವಾಗ ಮಲಗೆದ್ದೆ ಸ್ವಲ್ಪ ಶುಂಠಿ ಕಷಾಯ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ಹಾಗೆ ಅದನ್ನು ವೀಡಿಯೋದಲ್ಲೇ ತೋರಿಸ್ತೀನಿ ಯಾವ ಥರ ಮಾಡ್ಕೋಬೇಕು ಅಂತ. ಈ ಥರ ನೆಗಡಿ ಶೀತ ಒಂದು ಎರಡು ಕಪ್ ಆಗೋಷ್ಟು ನೀರು ಹಾಕಿದ್ದೀನಿ. ಇಷ್ಟು ಶುಂಠಿ ಸಾಕು, ಒಂದು ಅರ್ಧ ಇಂಚು. ಅದನ್ನ ವಾಶ್ ಮಾಡ್ಕೊಂಬಿಡ್ತೀನಿ, ಮಣ್ಣೆಲ್ಲ ಆಗಿದೆ. ಚೆನ್ನಾಗಿ ವಾಶ್ ಮಾಡಿದ ಮೇಲೆ ಇದನ್ನು ಈಗ ಜಜ್ಜಿಬಿಟ್ಟು ಹಾಕಬೇಕು. ಇಷ್ಟು ಒಂದು ಕರಿಮೆಣಸು ಪುಡಿ ಮಾಡಿ ಹಾಕಬೇಕು. ಕರಿಮೆಣಸು ಹಾಕೋದ್ರಿಂದ ನೆಗಡಿ ಶೀತ ಎಲ್ಲ ಕಡಿಮೆ ಆಗುತ್ತೆ. ಇದೆ ಅದಕ್ಕೊಂದು ಟೂ ಸ್ಪೂನ್ ಸಕ್ಕರೆ. ಅಂದರೆ ನಾವು ಒಂದು ಕಪ್ ಮಾಡ್ತಾಯಿದ್ರೆ ಒಂದು ಸ್ಪೂನ್ ಹಾಕಿದರೆ ಸಾಕು. ನಾನು ಸಕ್ಕರೆ ಕಡಿಮೆ ಹಾಕ್ತಾಯಿದ್ದೀನಿ, ಒಂದೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ ಅಷ್ಟೇ. ನಮ್ಮ ಹಸ್ಬೆಂಡ್ಗೆ ನಮಗೆ ಎರಡು ಕಪ್ ಮಾಡ್ತಾಯಿದ್ದೀನಿ ಟೀನ. ಇದು ಚೆನ್ನಾಗಿ ಬೆಂದಾದಮೇಲೆ ಸೋಸ್ಕೊಂಡು ಕುಡಿಬೇಕು ಅಷ್ಟೇ, ಹಾಲೆಲ್ಲ ಹಾಕಬಾರ್ದು. ಇದು ಕಷಾಯ, ಹಾಲು ಹಾಕಿದರೆ ಅದು ಟೀ ಥರ ಆಗಿಬಿಡುತ್ತೆ. ಹೇಗಿದೆ ಕಷಾಯ, ಕುಡಿದ್ಬಿಟ್ಟು ನೋಡೋಣ.
ಈ ಥರ ಕಷಾಯ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ರಿಲೀಫ್ ಆಗುತ್ತೆ. ಸೊ ಅದಕ್ಕೆ ಕುಡಿದೆ, ಯಾಕೋ ಕಮ್ಮಿ ಆಗ್ತಾಯಿಲ್ಲ. ನಮ್ಮ ಹಸ್ಬೆಂಡ್ ಹಾಸ್ಪಿಟ್ಲಿಗೆ ಹೋಗೋಣ ಬಾ ಅಂದರು. ಮಕ್ಕಳಿಬ್ಬರು ಮಲಗಿದ್ದಾರೆ, ಅವ್ರನ್ನ ಎಬ್ಬಿಸ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಅಲ್ಲೇ ಪಾನಿಪುರಿ ತಿಂದು ಬರೋಣ ಅಂದ್ಕೊಂಡಿದ್ದೀನಿ. ಪಾನಿ ನೀರು ಕುಡಿದ್ರೂ ಚೆನ್ನಾಗಿರುತ್ತೆ, ಒಂದು ಸ್ವಲ್ಪ ಗಂಟ್ಲಿಗೆ ನೋವು ಕಮ್ಮಿ ಆಗುತ್ತೆ, ಸ್ಟ್ರಾಂಗಾಗಿರುತ್ತಲ್ವ. ಸೊ ಅದಕ್ಕೆ ತು ಸುಮಾರು ದಿನ ಆಗಿತ್ತು ಆಚೆ ಕಡೆ ಹೋಗೇ ಇರಲಿಲ್ಲ. ಹಾಗೆ ಪಾನಿಪುರಿ ತಿನ್ನೋಣ ಅಂತ ಹೋದ್ವಿ.
ಇದು ನಾವು ಆಲ್ಮೋಸ್ಟ್ ಹೋಗ್ತಾ ಇರೋದು ಪಾನಿಪುರಿ. ಇದು ಗೊಂಗನಹಳ್ಳಿಲಿ ಬರುತ್ತೆ, ಗಂಗನಹಳ್ಳಿ ಮೇನ್ ರೋಡು ಅಲ್ಲಿ ಇರುತ್ತೆ. ತುಂಬ ಚೆನ್ನಾಗಿದೆ ಪಾನಿಪುರಿ ಸೆಂಟರು. ನಾವಿಬ್ಬರು ಒಂದೊಂದು ಪ್ಲೇಟ್ ತಿಂದ್ವಿ, ಮಕ್ಳಿಗೂ ಅಲ್ಲಿ ಕೊಡಿಸಿದ್ವಿ. ಅಲ್ಲಿ ಒಂದು ಅಷ್ಟೊಂದೇನು ತಿನ್ನಲಿಲ್ಲ. ಮನೇಲಿ ಆಲ್ರೆಡಿ ಒಂದು ಪಾನಿಪುರಿ ಪ್ಯಾಕೆಟ್, ಒಂದು ಪ್ಲೇಟ್ ಪಾರ್ಸೆಲ್ ತೊಗೊಂಬಂದ್ವಿ, ನಮ್ಮ ಮಾವನಿಗೂ ಆಗುತ್ತೆ ಅಂತ. ಪಾನಿಪುರಿ ಎಲ್ಲ ತಿಂದರು. ಇವಂದು ಹೋಮ್ವರ್ಕೇ ಮಾಡಿಸಿರ್ಲಿಲ್ಲ. ಏನಿದೆ ಅಂತ ನೋಡಿದರೆ ಒಂದು ಎಕ್ಸಾಮ್ಸ್ ಕೊಟ್ಟಿದ್ದರು, ಅದೆಲ್ಲ ಎಕ್ಸಾಮ್ಸ್ ಎಲ್ಲ ಹೇಳಿ ಬರೆಸ್ದೆ. ಅಷ್ಟೇ ಹೋಮ್ವರ್ಕ್ ಇತ್ತು, ಇವತ್ತೇನು ಜಾಸ್ತಿ ಹೋಮ್ವರ್ಕ್ ಇರಲಿಲ್ಲ. ಅದೆಲ್ಲ ಮುಗಿಸಿದ ಮೇಲೆ ಡ್ರಾಯಿಂಗ್ ಮಾಡ್ತೀನಿ ಅಂದ. ನಾನು ಜಸ್ಟ್ ಒಂದು ಯೂಟ್ಯೂಬಲ್ಲಿ ಹಾಕ್ಕೊಟ್ಟಿದ್ದೆ ಅಷ್ಟೇ, ಕ್ರೋಮಲ್ಲಿ. ಒಂದು ಬಾಯ್ ಮತ್ತು ಒಂದು ಗರ್ಲ್ ಅಂತ ಮಾಡಿದ್ದಾನೆ. ಬಾಯ್ ತುಂಬ ಚೆನ್ನಾಗಿ ಮಾಡ್ದ, ಅಂದರೆ ನಾನು ಮುಂದೆ ಕೂತ್ಕೊಂಡು ಗೈಡೆನ್ಸ್ ಮಾಡಿದೆ, ನೀಟಾಗಿ ಆಯಿತು. ಗರ್ಲು ಅಷ್ಟೊಂದೇ ನೀಟಾಗಿ ಬರ್ತಾಯಿಲ್ಲ. ನನ್ನ ಚಿಂಟು ಬೇರೆ ಕಾಟ ಕೊಡ್ತಾ ಇದ್ದ, ನಿದ್ದೆ ಬಂದಿತ್ತು ಅವನಿಗೆ. ಸ್ವಲ್ಪ ಅವ್ನಿಗೆ ಹೆಂಗೆಂಗೋ ಮಾಡಿದ್ದಾನೆ, ಆದರೂ ಅವ್ನ ಕಲೆ ನೋಡು ಎಷ್ಟು ಚೆನ್ನಾಗಿದೆ. ಗರ್ಲ್ ಅಂತೆ, ಮತ್ತು ಹೊಟ್ಟೆಲಿ ಒಂದು ಪಾಪು ಮಾಡಿದ್ದಾನೆ, ಪ್ರೆಗ್ನೆಂಟ್ ಗರ್ಲ್ ಅನ್ನೋ ಥರ. ಅದಕ್ಕೆ ಪೇಂಟಿಂಗ್ ಎಲ್ಲ ಮಾಡಿಸ್ದೆ. ತುಂಬ ಚೆನ್ನಾಗಿ ಮಾಡ್ತಾನೆ ಡ್ರಾಯಿಂಗು. ಸ್ವಲ್ಪ ಗೈಡೆನ್ಸ್ ಮಾಡಬೇಕು, ಇಲ್ಲಾಂದರೆ ಯಾವ ಥರ ಆದರೂ ಆಗುತ್ತೆ. ನನ್ನ ಮಗನ ಡ್ರಾಯಿಂಗ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಎಲ್ಲರಿಗೂ.